ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನೀವು ಜೀವನದಲ್ಲಿ ಏನಾದರೂ ಅದ್ಭುತ ಬದಲಾವಣೆ ಬೇಕು ಅಂತ ಬಯಸಿದ್ದೀರಾ, ಅಥವಾ ನೀವು ಆರೋಗ್ಯ, ಐಶ್ವರ್ಯ, ಶಾಂತಿ, ಯಶಸ್ಸು ಅಥವಾ ಸಂತೋಷವನ್ನು ಆಕರ್ಷಿಸಬೇಕು ಅಂತ ಅಂದ್ಕೊಂಡಿದ್ದೀರಾ? ಇದೆಲ್ಲವನ್ನು ಮಾಡಲು ಒಂದು ವೈಜ್ಞಾನಿಕವಾದ ಮತ್ತೊಂದು ಆಧ್ಯಾತ್ಮಿಕ ದೃಷ್ಟಿಯಿಂದ ಒಂದು ಶಕ್ತಿಯುತವಾದಂತಹ ಒಂದು ತಂತ್ರ ಅಂತ ಇದೆ. ಅದೇನು ಅಂತ ಹೇಳಿದ್ರೆ, ಅಂದ್ರೆ ವಾಟರ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅಂತ ಹೇಳ್ತೇವೆ. ನೀರನ್ನು ಯಾವ ರೀತಿ ನಾವು ಮ್ಯಾನಿಫೆಸ್ಟೇಷನ್ಸ್ಗೆ ಉಪಯೋಗಿಸಬಹುದು ಅನ್ನೋದೇ ಇದರ ಉದ್ದೇಶ. ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ಈ ತಂತ್ರ ಯಾವ ರೀತಿ ಕೆಲಸ ಮಾಡುತ್ತೆ, ಇದಕ್ಕಿರುವಂತಹ ವೈಜ್ಞಾನಿಕ ಹಾಗೂ ಆಧ್ಯಾತ್ಮಿಕ ಆಧಾರಗಳೇನು, ಇದನ್ನ ನಾವು ಯಾವ ರೀತಿ ಮಾಡಬೇಕು ಅನ್ನೋದನ್ನು ವಿವರವಾಗಿ ತಿಳಿಯೋಣ. ಅದಕ್ಕಿಂತ ಮೊದಲು ನನ್ನ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದಿಕ್ಕೆ ಮರಿಬೇಡಿ. ನೀರು ಅಂತ ಹೇಳಿದ್ರೆ ಇದು ಕೇವಲ ಒಂದು ಜೀವಜಲ ಅಂತ ಅಷ್ಟೇ ಅಲ್ಲ, ಶಕ್ತಿಯ ಒಂದು ತತ್ವವೇ ಈ ನೀರು. ಜಗತ್ತಿನ ಎಪ್ಪತ್ತು ಪರ್ಸೆಂಟ್ ಭೂಭಾಗವನ್ನು ನೀರು ಆವರಿಸಿದೆ ಅಂತ ನಮ್ಗೆಲ್ಲರಿಗೂ ಗೊತ್ತು. ಅದೇ ರೀತಿ ನಮ್ಮ ಶರೀರದ ಎಪ್ಪತ್ತು ಪರ್ಸೆಂಟ್ ಭಾಗವು ನೀರಿನಿಂದಲೇ ಕೂಡಿದೆ. ನಾವು ನೀರಿನ ಗುಣಧರ್ಮವನ್ನು ಕೂಡ ಬದಲಾಯಿಸಬಹುದು. ಅದರಲ್ಲಿರುವಂತಹ ವೈಬ್ರೇಷನ್ ಅನ್ನು ನಾವು ಚೇಂಜ್ ಕೂಡ ಮಾಡಬಹುದು. ಅದೇ ವೈಬ್ರೇಷನ್ ನಮ್ಮ ಜೀವನವನ್ನು ಕೂಡ ಬದಲಾಯಿಸಬಹುದು. Japanese scientist doctor Masaru Emoto ಅವರ ಅಧ್ಯಯನದ ಪ್ರಕಾರ ನಮ್ಮ ಪ್ರತಿಯೊಂದು ಮಾತುಗಳು, ನಮ್ಮ ಭಾವನೆಗಳು ಅಥವಾ ನಮ್ಮ ಏನೇ ಇಚ್ಛೆಗಳಿದ್ರೂ ಅದು ನೀರಿನ ಮೇಲೆ ಪರಿಣಾಮ ಬೀರ್ತದೆ. ಹಿತಕರವಾದಂತಹ ಮಾತು, ಪ್ರೀತಿ, ನಾವು ಹೇಳುವಂತಹ ಧನ್ಯವಾದಗಳು ಅಂತ ಹೇಳಿದ್ರೆ ನಾವು ಕೊಡುವಂತಹ ಗ್ರಾಟಿಟ್ಯೂಡ್ಸ್, ನಮ್ಮ ಭಕ್ತಿ, ಇದೆಲ್ಲವೂ ನೀರಿನ ಅಣುಗಳನ್ನು ಸುಂದರವಾದ ರಚನೆಯಾಗಿ ಬದಲಾಯಿಸ್ತದೆ. ಅದೇ ರೀತಿ ನಮ್ಮ ನೆಗೆಟಿವ್ ಟಾಕ್ಸ್ ಅಂತ ಹೇಳಿದ್ರೆ ನಕಾರಾತ್ಮಕ ಮಾತುಗಳು, ಏನೇ ದ್ವೇಷ, ಚಿಂತೆ, ಅಸಹನೆ, ಇದೆಲ್ಲವೂ ನೀರಿನ ಅಣುಗಳ ರಚನೆಯನ್ನು ಕೆಡಿಸುತ್ತದೆ. ಅಂದ್ರೆ ನಾವು ನಮ್ಮ ಉದ್ದೇಶ, ಪ್ರಾರ್ಥನೆ, ಧ್ಯಾನ ಅಥವಾ ಹಿತಕರವಾದಂತಹ ಮಾತುಗಳ ಮೂಲಕ ನೀರಿನ ಶಕ್ತಿಯನ್ನು ಕೂಡ ಬದಲಾಯಿಸಬಹುದು. ಹಾಗಾದ್ರೆ ಈ ನೀರಿನ ಮ್ಯಾನಿಫೆಸ್ಟೇಷನ್ ಅಂದ್ರೆ ವಾಟರ್ ಮ್ಯಾನಿಫೆಸ್ಟೇಷನ್ ಮಾಡುವಂತಹ ವಿಧಾನಗಳು ಏನು ಅಂತ ನೋಡೋದಾದ್ರೆ, ನಾವು ಐದು ಸ್ಟೆಪ್ಸ್ ಗಳನ್ನು ಫಾಲೋ ಮಾಡಬೇಕು. ಇದನ್ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆಗಳನ್ನು ನೀವು ಕಾಣಬಹುದು. ಹಾಗಾದ್ರೆ ಮೊದಲನೇ ಟೆಕ್ನಿಕ್ ಏನು ಅಂತ ಹೇಳಿದ್ರೆ, ನಿಮ್ಮ ಗೋಲ್ಸ್ ಏನು ಅಥವಾ ನಿಮ್ಮ ಇಂಟೆನ್ಷನ್ ಏನು ಅಂತ ಹೇಳಿ ನೀವು ಸೆಟ್ ಮಾಡ್ಬೇಕು. ನೀವು ಏನನ್ನು ಸಾಧಿಸ್ಬೇಕು, ಆರೋಗ್ಯ, ಹಣಕಾಸು, ಮಾನಸಿಕ ಶಾಂತಿ, ಯಶಸ್ಸು ಅಥವಾ ಪ್ರೀತಿ, ಏನೇ ಆಗಿದ್ರೂನು ನಿಮ್ಮ ಇಂಟೆನ್ಷನ್ ಏನು ಅಂತ ಹೇಳಿ ನೀವು ಡಿಸೈಡ್ ಮಾಡ್ಬೇಕು. ಆಮೇಲೆ ನೀರಿಗೆ ನೀವು ಶಕ್ತಿಯನ್ನು ತುಂಬಬೇಕು ಅಂತ ಹೇಳಿದ್ರೆ ನಿಮ್ಮ ನೀರನ್ನು ನೀವು ಚಾರ್ಜ್ ಮಾಡ್ಬೇಕು. ಒಂದು ಗ್ಲಾಸ್ ಕ್ಲೀನ್ ವಾಟರ್ ನೀವು ತಗೊಳ್ಳಿ. ಅದನ್ನು ನಿಮ್ಮ ಕೈಯಲ್ಲಿ ಹಿಡಿದು ನಿಮ್ಮ ಮನ್ಸಾರೆ ನಿಮ್ಮ ಉದ್ದೇಶದ ಬಗ್ಗೆ ಯೋಚಿಸಿ. ಆ ನೀರು ನಿಮ್ಮ ಶಕ್ತಿಯನ್ನು ಫಿಲ್ಟರ್ ಮಾಡ್ತಾ ಇದೆ ಅಂತ ಹೇಳಿ ನೀವು ಭಾವಿಸಿ. ಇನ್ನು ಮೂರನೇ ಟೆಕ್ನಿಕ್ ಏನು ಅಂತ ಹೇಳಿದ್ರೆ ಅಫರ್ಮೇಷನ್ಸ್ ಅಂತ ಹೇಳ್ತೇವೆ. ಅಂತ ಹೇಳಿದ್ರೆ ನಾವು ಪಾಸಿಟಿವ್ ಸ್ಟೇಟ್ಮೆಂಟ್ಸ್ ಅನ್ನು ಕೊಡ್ಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ನೀವು ಆ ನೀರಿನಲ್ಲಿ ನೋಡುತ್ತಾ ನಾನ್ ಸಂಪೂರ್ಣವಾಗಿ ಆರೋಗ್ಯವಾಗಿದ್ದೇನೆ, ನನ್ನ ಜೀವನದಲ್ಲಿ ಐಶ್ವರ್ಯ, ಹಣ ಎಲ್ಲ ಚೆನ್ನಾಗಿ ಹರಿದು ಬರ್ತಾ ಇದೆ, ಎಲ್ಲ ಕೆಲಸವು ಸುಲಭವಾಗಿ ಆಗ್ತಾ ಇದೆ, ನಾನು ಸಂತೋಷ, ಶಾಂತಿ, ಯಶಸ್ಸಿನಿಂದ ಕೂಡಿದ್ದೇನೆ, ನನ್ನ ಜೀವನದಲ್ಲಿ ತುಂಬಾನೇ ಸಂತೋಷವಾಗಿದ್ದೇನೆ, ಶಾಂತಿಯಿಂದ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದೇನೆ, ನಾನು ಜೀವನದಲ್ಲಿ ಯಶಸ್ವಿಯಾಗಿದ್ದೇನೆ ಅಂತ ಹೇಳಿ ನೀವು ಹೇಳ್ಬೇಕು. ಇದು ನಿಮ್ಮ ಮನಸ್ಸಿಗೆ ಒಂದು ನಂಬಿಕೆಯನ್ನು ಮೂಡಿಸುವಂತಹ ಸೊ ಪಾಸಿಟಿವ್ ಅಫರ್ಮೇಷನ್ಸ್ ಅನ್ನ ಆ ನೀರಿಗೆ ನೀವು ಹೇಳ್ಬೇಕು. ಆಮೇಲೆ ಮನಸ್ಸಿನಲ್ಲಿಯೇ ಒಂದು ವಿಜುವಲೈಸೇಷನ್ ಮಾಡ್ಕೊಳ್ಬೇಕು. ಅಂದ್ರೆ ನೀವು ಹೇಳಿದಂತಹ ಅಥವಾ ನೀವು ಮನಸ್ಸಲ್ಲಿ ಇಟ್ಕೊಂಡಂತಹ ಇಂಟೆನ್ಷನ್ಸ್ ಏನೇ ಇದ್ರೂನು ಅದು ಆಲ್ರೆಡಿ ನಿಮ್ಮ ಜೀವನದಲ್ಲಿ ಆಗಿದೆ ಅಂತ ಹೇಳಿ ನೀವು ವಿಜುವಲೈಸೇಷನ್ ಮಾಡ್ಕೊಳ್ಬೇಕು. ವಿಜುವಲೈಸೇಷನ್ ಅಂತ ಹೇಳಿದ್ರೆ ನಿಮ್ಮ ಮನಸ್ಸಲ್ಲೇ ನೀವು ಅದನ್ನು ಚಿತ್ರಿಸಿಕೊಳ್ಬೇಕು. ನೀವು ಆರೋಗ್ಯವಾಗಿದ್ದೀರಾ, ನಿಮ್ಮಲ್ಲಿ ಹಣಕಾಸಿನ ಸಮಸ್ಯೆ ಇಲ್ಲ, ಅಥವಾ ನೀವು ಬಯಸಿದಂತಹ ಕೆಲಸ ಕಾರ್ಯಗಳು ಆಗಿದೆ ಅಂತ ಹೇಳಿ ನಿಮ್ಮ ಮನಸ್ಸಲ್ಲೇ ನೀವು ಅದನ್ನು ಚಿತ್ರಿಸಿಕೊಳ್ಬೇಕು. ಅದರಿಂದ ಎಷ್ಟು ಸಂತೋಷ ಆಗುತ್ತೋ, ಎಷ್ಟು ತೃಪ್ತಿ ಆಗುತ್ತೋ ಅಷ್ಟನ್ನು ನೀವು ಅನುಭವಿಸ್ಬೇಕು. ಇಷ್ಟೊಂದು ಚಾರ್ಜ್ ತುಂಬಿ ನೀವು ಪಾಸಿಟಿವ್ ಅಫರ್ಮೇಷನ್ ಕೊಟ್ಟು ಆಮೇಲೆ ಆ ಶಕ್ತಿ ತುಂಬಿದಂತಹ ನೀರನ್ನು ನೀವು ತೃಪ್ತಿಯಿಂದ ಕುಡಿಬೇಕು. ಇದನ್ನು ಪ್ರತಿದಿನ ಅಭ್ಯಾಸ ಮಾಡ್ಬೇಕು. ಬೆಳಗ್ಗೆ ಅಥವಾ ರಾತ್ರಿ ನೀವು ಇದನ್ನು ಮಾಡುವಂತಹ ಪ್ರಯತ್ನ ಮಾಡ್ಬೇಕು. ಸಮಾಧಾನದಿಂದ ಈ ಅಭ್ಯಾಸ ಮಾಡಿದ್ರೆ ಅತಿ ಶೀಘ್ರದಲ್ಲಿ ಇದರ ರಿಸಲ್ಟ್ ನೀವು ಪಡಿಬಹುದು. ನೀವು ಟ್ರೈ ಮಾಡಿ ಬೇಕಾದ್ರೆ. ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ ನೋಡೋದಾದ್ರೆ ನಾವು ಹಿಂದೂ ಧರ್ಮದಲ್ಲಿ ಗಂಗೆ ಸ್ನಾನ ಪವಿತ್ರ ಸ್ನಾನ ಅಂತ ಹೇಳಕ್ಕಾಗತ್ತೆ. ಅದೇ ರೀತಿ ದೇವಸ್ಥಾನದಲ್ಲಿ ಕೊಡುವಂತಹ ತೀರ್ಥವು ಅತ್ಯಂತ ಪವಿತ್ರ ಅಂತ ಭಾವಿಸಲಾಗುತ್ತದೆ. ಯಾಕಂತ ಹೇಳಿದ್ರೆ ಇದಕ್ಕೆ ಪಾಸಿಟಿವಿಟಿಯನ್ನು ಆ ಮಂತ್ರಗಳಿಂದ, ಅಂದ್ರೆ ಆ ವೈಬ್ರೇಷನ್ ಇಂದ ಆ ನೀರಿಗೆ ಶಕ್ತಿ ಇರುತ್ತೆ. ಆ ನೀರನ್ನು ನಾವು ಕುಡಿಯೋದ್ರಿಂದ ನಮ್ಮ ಜೀವನದಲ್ಲಿ ತುಂಬಾ ಸಕಾರಾತ್ಮಕ ಬದಲಾವಣೆಗಳನ್ನು ನಾವು ಕೂಡ ಕಾಣಬಹುದು. ಸ್ನೇಹಿತರೆ, ನೀರು ಕೇವಲ ಹೈಡ್ರೋಜನ್ ಅಥವಾ ಆಕ್ಸಿಜನ್ ಇಂದ ಕೂಡಿದಂತಹದ್ದು ಮಾತ್ರ ಅಲ್ಲ, ಇದು ನಮ್ಮ ಪ್ರತಿಯೊಂದು ಕನಸನ್ನು ಕೂಡ ಸಾಕಾರಗೊಳಿಸಬಹುದು. ಈ ಟೆಕ್ನಿಕ್ ಅನ್ನು ನೀವು ಪ್ರಯತ್ನಿಸಿ ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನು ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಧನ್ಯವಾದಗಳು.